ಬುಜ್ಜಿ ಹಿಂದೆ ಬಾ,
ಲೋ ನೀನ್.
ಬಾರೋ ಹಿಂದೆ.
ಹೆಂಗ್ ಆಡ್ತಾನೆ ನೋಡಿ.
ನೋಡಿ ಎಷ್ಟು ಜೋರು ಮಳೆ ಬರ್ತಾ ಇದೆ 4:30ಗೆನೆ.
ಖುಷಿ, ನೀನು ಈ ಸೈಡ್ ಬಾ.
ಹ್ಞೂ, ಬಂದೆ.
ಹಾ ಈಗ ನೋಡಿ, ಕಾಣಿಸ್ತಾನೆ ಇಲ್ಲ ಮಮ್ಮ ಫೋನಲ್ಲಿ, ಎಷ್ಟು ಕ್ಲಿಯರ್ ಆಗಿ ಕಾಣಿಸ್ತಿದೆ ನೋಡಿ.
ಹ್ಞೂ, ನಾನು ಅದಕ್ಕೆ ಹೇಳಿದ್ದು. ಕ್ಲಿಯರಾಗಿ ಕಾಣಿಸ್ತದೆ, ಮಳೆನೇ ಕಾಣಿಸ್ತಾ ಇಲ್ಲ. ಜೋರ್ ಮಳೆ ಹೋಯ್ತಾ ಇದ್ರು ಮೋಡ ಹಾಕೊಂಡಿದ್ಯಲ್ಲ, ಹಂಗಾಗಿ.
ನಾ ರೋಡ್ ತೋರ್ಸು, ರೋಡ್ ಕಾಣಿಸ್ತಿದೆ ಮನೆ.
ರೋಡ್ ಕಾಣಿಸ್ತಾ ಇದೆ,
ಹಿಂದೆ ಬಾ ಕುಷ್ಮಾ.
ರೋಡಲ್ಲಿ ನೀರೇ ಹರಿತಾ ಇದೆ. ಬಾಯ್ ಕಡೆ ಎದೇಳು ಕುಶ್,
ಖುಷಿ, ನೀನು ಯಾಕೆ ಈ ಗಿಡಕ್ಕೆಲ್ಲ ನೀರ್ ಹಾಕಿಲ್ಲ?
ಇನ್ನ ಜೋರೈತೆ.
ಖುಷು, ಈಗ ನಿನ್ ಕೆಲಸ ತಾನೇ ಗಿಡಗಳಿಗೆ ನೀರ್ ಹಾಕೋದು.
ಕುಶ್ ಗಿಡಕ್ಕೆ ಯಾಕೆ ನೀರು ಹಾಕಿಲ್ಲ?
ಮಳೆ ಬಂದ್ಬಾರ್ದು ಏನು ಬೀಳ್ತಾ ಇಲ್ಲ, ಮಳೆ ಜೋರ್ ಮಳೆ ಓದಿಲ್ಲ. ಹೇಳಿ ಏ ಬಿಡು, ತಳ್ತಾ ಇದ್ದಾನೆ ನೋಡಿ ಅಲ್ಲಿ ಎಲ್ಲನೂ ಮಳೆ ಬರುತ್ತೆ ಅಂತ. ಹಾ ಹಾ ಹಾ, ಹೋಯ್ತು ಹೋಯ್ತು.
ಬಿಡು ಬಿಡು ಬಿಡು, ಹಂಗೆ ಹಿಡ್ಕೊಂಡು ಎಳಿಬಾರ್ದು ಪಾಟ್ನ.
ಈಗ ನೀರು ಬರ್ತಿದೆ.
ಹ್ಞೂ, ನೀರು ಬಂದ್ಬಿಡುತ್ತೆ.
ಇದಕ್ ನೀರ್ ತುಂಬಾ ಐತೆ.
ಮಮ್ಮಿ ಹಾಕಿರೋ ರಂಗೋಲಿ ನೋಡಿ ಹೆಂಗಿದೆ, ಮಳೆ ಬಂದ್ರು ಬಿಡು ಬಿಡು.
ಹಾ ಹಾ, ಈತ ಬಾ ಕುಶ್. ನೆನ್ನೆನಾ?
ಇವತ್ತೇ ಹಾಕಿರೋದಲ್ವಾ?
ಯಾಕೆ ನಮ್ಮನೆ ಡೈಲಿ ಬಾಗಲ ತುಳಸಿ ಕಟ್ಟೆಗೆ ರಂಗೋಲಿ ಹಾಕ್ತೀವಿ.
ಅಲ್ಲ, ನೀರು ಬಂದ್ರೂ ಹೆಂಗಿದೆ ನೋಡಿ ರಂಗೋಲಿ.
ಹಂಗ ಮಳೆ ಬಂದೆ ಅಂತ.
ಬುಜ್ಜಿಮಾ ಹಾಯ್ ಹಲೋ ನಮಸ್ಕಾರ, welcome back to my channel Shylu vlogs. So ಇವತ್ತಿನ ವ್ಲಾಗ್ನ ನಾನು ಈವ್ನಿಂಗ್ 6 o'clock ಶುರು ಮಾಡ್ತಾ ಇದ್ದೀನಿ. ಇವತ್ತು ನಂದು ಎಕೋ ಇದೆ, ಎಕೋ ಟೆಸ್ಟ್ ಮತ್ತು ಬ್ಲಡ್ ಚೆಕಪ್ ಇದೆ ಅಂತ ಹೇಳಿದ್ದೆ ನಿಮಗೆ. ನಾವು ಡೆಲಿವರಿಗೆ ಹೋಗೋಕ್ಕೂ ಮುಂಚೆ ಇರೋ ಲಾಸ್ಟ್ ಟೆಸ್ಟ್ಗಳಿದೆಲ್ಲ, ಇದೆಲ್ಲ ಆದಮೇಲೆ ಇದೆಲ್ಲ ಆದಮೇಲೆನೇ ಅಂದರೆ ಮೇಯ್ನ್ ಏನೇನು ಟೆಸ್ಟೆಲ್ಲ ಇದೆ ಅದನ್ನೆಲ್ಲ ಮುಗಿಸ್ಕೋಬೇಕು.
ಶೂ.
ಇನ್ನೇನು ಡೆಲಿವರಿ ನಿಯರ್ ಇದೆ ಅಂದಾಗ ನಮಗೆ ಹೇಳ್ತಾರೆ. ಹಾಗಾಗಿ ನಾನು ಎಕೋ ಟೆಸ್ಟ್ ಮತ್ತು ಬ್ಲಡ್ ಟೆಸ್ಟ್ಗೆ ಹೋಗ್ತಾ ಇದ್ದೀನಿ.
ನಾ ಬೆಲ್ ಮಾಡ್ದ,
ಬೇಡ, ಸುನೀಲ್ ಅವ್ರು ಇವತ್ತು ಬರಬೇಕಿತ್ತು, ಬಂದಿದ್ರೆ ಇವತ್ತು ಅವ್ರ ಜೊತೆನೇ ಹೋಗಿ ಸ್ವಲ್ಪ ಡಾಕ್ಟರ್ ಜೊತೆ ಎಲ್ಲ ಮಾತಾಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೆ.
ಬೆಲ್ ಮಾಡ್ದ.
ಸೊ ಅವರು ಲೀವ್ ಕ್ಯಾನ್ಸಲ್ ಆಯಿತು ಅಂತ ಹೇಳಿದೆ ಅಲ್ವಾ, ಹಾಗಾಗಿ ನಾನು ಮಮ್ಮಿ ಹೋಗ್ತಾ ಇದ್ದೀವಿ. ಇವತ್ತು ಏನೇನು ಡಿಸ್ಕಷನ್ ಇದೆ ಎಲ್ಲ ಮುಗಿಸಿ ಡಾಕ್ಟರ್ ಜೊತೆ ಏನಾದರೂ ಮಾತಾಡಿ ಕ್ಲಾರಿಫೈ ಮಾಡ್ಕೋಬೇಕು ಅಂದರೆ ಎಲ್ಲನೂ ಮಾಡಿಕೊಂಡು ಬರಬೇಕು. ಸೊ ರೆಡಿ ಆಗಿದ್ದೀನಿ, ಆಟೋ ಕೂಡ ಬುಕ್ ಮಾಡಿದ್ದೀನಿ. ನಮ್ಮ ಮನೆಯಿಂದ ಹೋಗ್ತೀವಿ ಅಂತಂದರೆ ಒಂದು 5 ಮಿನಿಟ್ ಬೇಕು ವಾಕಬಲಲ್ಲಿ, ಅಷ್ಟೆಲ್ಲ ನಡೆಯೋಕ್ಕಾಗಲ್ಲ. That's why auto book ಮಾಡಿದ್ದೀನಿ, ಇನ್ನೇನು ಬಂತು. ಸೊ ಬನ್ನಿ, ಇವತ್ತು ಎಕೋ ಟೆಸ್ಟ್ ಮತ್ತು ಬ್ಲಡ್ ಚೆಕಪ್ ಇದೆ, ಏನು ಹೇಳ್ತಾರೆ ಡಾಕ್ಟರ್ ಆ್ಯಂಡ್ ನಾವೇನೇನೆಲ್ಲ ಮಾತಾಡ್ಬೇಕು ಕೇಳಬೇಕಂತ ಅಂದ್ಕೊಂಡಿದ್ದೀನಿ, ಎಲ್ಲ ಕೇಳಿಕೊಂಡು ಬರೋಣ. ಹೋಗೋಣಮ್ಮ.
ಪುಟ್ಟ, ಆಟೋ ಬುಕ್ ಮಾಡಿದ್ಯಾ?
ಬಂತು ಬಂತು ಬಂತು.
ಬಂದೆ ಪುಟ್ಟ. ಅವನು ಕೂಕತಾ ಇದ್ದಾನೆ ಸರ್ ಸರ್ ಅನ್ಕೊಂಡು.
ಇಲ್ಲೇ ನಾನು ಮೇಲೆ ಬರಲ್ಲ ಆಟೋ.
ಏ, ಆಟೋ ಮೇಲೆ ಬರುತ್ತೇನೋ? ಒಬ್ಬ ನೀನ್ ನಡಿ ಕೆಳಗಡೆ. ಅಲ್ಲ, ಬ್ಯಾಗೆಲ್ಲ ತಗೊಳ್ಳ.
ಡ್ಯಾಡಿ ಆ ಸೈಡ್ ಹೋಗಿ ಬನ್ನಿರಿ.
ಬಂದ್ವಿ ಬಂದ್ವಿ ಬಂದ್ರಾ?
ಬೇಡ, ಅದು ಟೈಮ್ ಆಗುತ್ತೆ, ಬರ್ತೀನಿ.
ಡ್ಯಾಡಿ ಬರ್ತೀನಿ ಅಂತ.
ನಾನು ಕರ್ಕೋಗ್ಲಾ ಅಂತೂ ಇಲ್ಲ.
ಬೇಡ, ಆಟೋದಲ್ಲಿ ಹೋಗ್ತಿದ್ಯಲ್ಲ.
7.
ಬಾ.
ನಡಿ, 3 4 1.
ಫೋನ್ ಆಫ್ ಮಾಡಿಲ್ಲ, ಫೋನ್.
ಆ್ಯಂಡ್ ನಾವಿವಾಗ ಹೊರಡ್ತಾ ಇದ್ವಿ. ಎಕೋಗೆ ಬಂದಿದ್ರು ಆಲ್ರೆಡಿ ಬೇರೆ. ಸೊ ಕಾಲ್ ಮಾಡಿದ್ರಲ್ವ, ಸ್ವಲ್ಪ ಟೈಮ್ ಆಯಿತು, ಆಟೋ ಬರೋದು ಟೈಮ್ ಆಯಿತು, ಒಂದು 2-3 ಮಿನಿಟ್ಸ್ ಡಿಲೇ ಆಯಿತು. ಹಾಗಾಗಿ ಅಂದರೆ ನಮ್ಮ ಮನೆ ಹತ್ರನೇ ಇರೋದು ಹಾಸ್ಪಿಟಲ್, ಒಂದು 5 ಮಿನಿಟ್ ಆಗುತ್ತೆ ಅಷ್ಟೇ. ಇವಾಗ ಬಂದ್ವಿ, ಇನ್ನು ಮ್ಯಾಮ್ ಇನ್ನೂ ಬಂದಿರಲಿಲ್ಲ. ಆ್ಯಂಡ್ ಎಕೋ ಟೆಸ್ಟ್ ಎಲ್ಲ ಆದಮೇಲೆ ಬ್ಲಡ್ ಟೆಸ್ಟ್ ಮಾಡಿಸ್ಬೇಕಲ್ವ, ಸೊ ಇದು ವೆರಿ ಇಂಪಾರ್ಟೆಂಟ್. ಬ್ಲಡ್ ಟೆಸ್ಟ್ ಮಾಡಿಸೋದು, ಎಕೋ ಟೆಸ್ಟ್, ಇದೆಲ್ಲ ನಾವು ಹಾಸ್ಪಿಟಲ್ಗೆ ಹೋಗೋಕ್ಕೂ ಮುಂಚೆ, ಅಂದರೆ ಅಡ್ಮಿಟ್ಗೆ ಹೋಗೋಕ್ಕೂ ಮುಂಚೆ ಆಗಿರಬೇಕಾಗಿರೋ ಟೆಸ್ಟ್ಗಳು. ಹಾಗಾಗಿ ಅಲ್ಲಿರೋರೆಲ್ಲ ಎಷ್ಟು ಫ್ರೆಂಡ್ಲಿಯಾಗಿರ್ತಾರೆ ಗೊತ್ತಾ ನಿಜವಾಗ್ಲೂ. ತುಂಬ ಜನ ಯಾವ ಹಾಸ್ಪಿಟಲ್ ಏನು ಎತ್ತ ಅಂತೆಲ್ಲ ಕೇಳ್ತಿರ್ತೀರ, ಆದಷ್ಟು ಬೇಗ ಹೇಳ್ತೀನಿ. ಯಾಕಂದರೆ ನನಗೆ ಸಿಕ್ಕಾಪಟ್ಟೆ ಕಂಫರ್ಟ್ ಫೀಲ್ ಮಾಡಿಸಿದ್ದಾರೆ ಈ ಹಾಸ್ಪಿಟ್ಲಲ್ಲಿ ಇರೋ ಸ್ಟಾಫ್ಸ್ ಆಗಿರ್ಬೋದು ಆ್ಯಂಡ್ ಡಾಕ್ಟರ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಫ್ರೆಂಡ್ಲಿ ಆಗಿರ್ತಾರೆ. ಆ್ಯಂಡ್ ನೀವೇನೇ ಕೇಳಿದ್ರು ಬೇಜಾರು ಮಾಡ್ಕೊಳ್ದಂಗೆ ಆನ್ಸರ್ ಮಾಡ್ತಾರೆ. ಅದು ಒಂದು ಖುಷಿ ವಿಷಯ. ಬೇರೆ ಕಡೆ ಆಯಿತಾ ಮುಗೀತು, ಇನ್ನು ನಾವ್ಯಾರೋ ನೀವ್ಯಾರೋ ಅನ್ನೋ ಥರ ಟ್ರೀಟ್ ಮಾಡ್ತಾ ಇರ್ತಾರೆ. ಇಲ್ಲ ಹಂಗಲ್ಲ, ನೀವು ಎಷ್ಟು ಸಲ ಕಾಲ್ ಮಾಡಿ ಏನೇ ಕೇಳಿ ಏನೇ ಡೌಟ್ ಇರಲಿ ಎಲ್ಲದಕ್ಕೂ ಆನ್ಸರ್ ಮಾಡ್ತಾರೆ. ಸೊ ನಾನು ವೆಯ್ಟ್ ಮಾಡ್ತಾಯಿದ್ದೆ ರಿಪೋರ್ಟ್ಗೋಸ್ಕರ. ಇನ್ನು ನನ್ನ ಮಗ ವೀಡಿಯೋ ಮಾಡ್ಕೋತಾ ಇದ್ದಾನೆ, ನೋಡ್ತಾ ಇರ್ಬೋದು. ರಿಪೋರ್ಟ್ ಎಲ್ಲ ಬರಬೇಕು, ಇನ್ನು ಮ್ಯಾಮ್ ಚೆಕ್ ಮಾಡಿ ಹೇಳಬೇಕು. ಬ್ಲಡ್ ರಿಪೋರ್ಟ್ ನಾಳೆ ಬರುತ್ತೆ ಅಂತ ಹೇಳಿದ್ದಾರೆ. ಅದು ಕ್ವಿಕ್ಕಾಗಿ ಏನು ಬರೋಲ್ಲ, ನಮಗೆ ನಾಳೆ ಬರುತ್ತೆ. ಆ್ಯಂಡ್ ಇನ್ನು ನೆಕ್ಸ್ಟ್ ನಾನು ಬರೋದೇ ಅಡ್ಮಿಟ್ಗೆ ಅಂತ ಅಂದ್ಬಿಟ್ಟು, ಅದಕ್ಕೂ ಮುಂಚೆ ಏನೇನೆಲ್ಲ ಡೌಟ್ ಇದೆ ಎಲ್ಲ ಕ್ಲಿಯರ್ ಮಾಡಿಕೊಂಡು ಆ್ಯಂಡ್ ಮ್ಯಾಮ್ ಎಲ್ಲ ಎಕ್ಸ್ಪ್ಲೈನ್ ಮಾಡ್ತಾರೆ ಯಾವ ಟೈಮಿಗೆ ಬರಬೇಕು ಆ್ಯಂಡ್ ನಾನು ಏನು ತೊಗೊಂಡಿರಬೇಕು ಫುಡ್ಡಲ್ಲಾಗಿರ್ಬೋದು ಅಡ್ಮಿಟ್ಗೂ ಮುಂಚೆ, ಆ್ಯಂಡ್ ಯಾವ ಟೈಮ್ಗೆ ಬರಬೇಕು, ಹಾಗೆ ಇನ್ನೇನಾದರೂ ಇದ್ದರೆ ಎಲ್ಲ ಹೇಳ್ತಾರೆ. ಅದು ಏನೂ ಪ್ರಾಬ್ಲಮ್ ಇಲ್ಲ. ಮ್ಯಾಮ್ ಹತ್ರ ಕೂತ್ಕೊಂಡಿದ್ದ ತಕ್ಷಣ ರಿಪೋರ್ಟ್ ನೋಡಿ ಕರೆಕ್ಟಾಗಿ ಹೇಳ್ಬಿಡ್ತಾರೆ. ಆ್ಯಂಡ್ ನನಗೇನಾದರೂ ಡೌಟ್ ಇದ್ದರೆ ಕ್ಲಿಯರ್ ಮಾಡ್ಕೋತಾ ಇದ್ದೆ. ಇವರೇನೆ ಮ್ಯಾಮು, ನಾನು ಒಂದೆರಡು ಸಲ ತೋರಿಸಿದ್ದೀನಿ, ಅದಾದಮೇಲೆ ತೋರಿಸಿಲ್ಲ. ಬಟ್ ವೆರಿ ಫ್ರೆಂಡ್ಲಿ ಆಗಿರ್ತಾರೆ. ಸೊ ಸಿ ಸೆಕ್ಷನ್ ಅಂತಂದರೆ ನನಗೆ ಸ್ವಲ್ಪ ಭಯನೇ, ಫಸ್ಟ್ ಒನ್ನು ಸಿ ಸೆಕ್ಷನ್ನೇ, ಬಟ್ ಏನು ಭಯ ಬೇಡ, ಫ್ರೆಂಡ್ಲಿಯಾಗಿ ಎಲ್ಲ ಟ್ರೀಟ್ ಮಾಡ್ತಾರೆ, ನಿಮಗೆ ಗೊತ್ತಲ್ವಾ ಅಂತ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ನಾನು ನನಗಿರೋ ಡೌಟ್ನೆಲ್ಲ ಕೇಳ್ತಾ ಇದ್ದೆ. ಆ್ಯಂಡ್ ನೆಕ್ಸ್ಟು ಪದೇ ಪದೇ ಬರೋದಕ್ಕಾಗೋದಿಲ್ಲ, ಇವಾಗಲೇ ಎಲ್ಲನೂ ಕೇಳಿಕೊಂಡು ಏನು ಎತ್ತ, ಯಾವಾಗ ಬರೋದು, ಯಾವ ಟೈಮ್ಗೆ ಎಲ್ಲನೂ ಕೇಳ್ಕೊತಾ ಇದ್ದೆ. ಹಾಗೆ ರಿಪೋರ್ಟ್ ಎಲ್ಲ ಏನಿಲ್ಲ, ನಾರ್ಮಲ್ ಇದೆ ಅಂತ ಹೇಳಿದ್ರು. ಮತ್ತು ನಮಗೆ ಹೇಳಿದ್ರಲ್ವ ಈ ಡೇಟಿಂದ ಈ ಡೇಟಲ್ಲಿ ಸೆಲೆಕ್ಟ್ ಮಾಡಿರಬೇಕು ಆ್ಯಂಡ್ ಟೈಮಿಂಗ್ ಕೂಡ ಸೆಲೆಕ್ಟ್ ಮಾಡಿರಬೇಕು ಅಂತ ಹೇಳಿದ್ರು. ಸೊ ನಾವು ಹೇಳಿದ ಟೈಮಿಂಗೂ ಓಕೆ ಮಾಡಿದ್ದಾರೆ ಮ್ಯಾಮ್, ನೋ ಪ್ರಾಬ್ಲಮ್ ಅಂತ ಅಂದ್ಬಿಟ್ಟು. ಸೊ ಎಲ್ಲ ಕ್ಲಿಯರ್ ಆಯಿತು. ಬಿಫೋರ್ ಡೆಲಿವರಿಗೆ ಹೋಗೋಕ್ಕೂ ಮುಂಚೆ ಏನೇನೆಲ್ಲ ಕೇಳಬೇಕಿತ್ತು, ಹೇಳಬೇಕಿತ್ತು, ಎಲ್ಲ ಕಂಪ್ಲೀಟಾಗಾಯಿತು. ಸೊ ಮ್ಯಾಮು ವೆಯ್ಟ್ ಮಾಡ್ತಾಯಿದ್ದಾರೆ ನೆಕ್ಸ್ಟು ನಮ್ಮ ಡೆಲಿವರಿವರೆಗೂ ನಾನು ವೆಯ್ಟ್ ಮಾಡ್ತಾ ಇರ್ತೀನಿ. ಇವಾಗ ಬಿಲ್ಲೆಲ್ಲ ಕ್ಲಿಯರ್ ಮಾಡಬೇಕು. ಅಷ್ಟರಲ್ಲಿ ಬುಜ್ಜಿ ಮತ್ತು ಮಮ್ಮಿ ನೋಡಿ, ನನ್ನ ಮಗ ಎಲ್ಲೋದ್ರೂ ಹೀಗೇನೆ, ಬರೀ ತುಂಟಾಟ, ಬರೀ ತರಲೆ ಬುದ್ಧಿನೇ ಒಂದು.
ಸೊ ಫ್ರೆಂಡ್ಸ್, ಫೈನಲಿ ಆಯಿತು. ಎಕೋ ಟೆಸ್ಟ್ ಮತ್ತು ಬ್ಲಡ್ ಟೆಸ್ಟ್ಗೆ ಕೊಟ್ಬಿಟ್ಟು ಬಂದಿದ್ದೀನಿ. ಬ್ಲಡ್ ರಿಪೋರ್ಟು ನಾಳೆ ಬರುತ್ತೆ. ಏನಿಲ್ಲ, ಅಡ್ಮಿಟ್ ಆಗ್ತಿರಲ್ಲ, ಅವಾಗಲೇ ಕಲೆಕ್ಟ್ ಮಾಡ್ಕೊಳ್ಳಿ ಅಂತ ಅಂದರು. ಇನ್ನು ಎಕೋ ಟೆಸ್ಟು ನಾರ್ಮಲ್ ಬಂತು. ರಿಪೋರ್ಟ್ನ ತೋರಿಸ್ಕೊಂಡೇ ಬಂದೆ ಮ್ಯಾಮ್ಗೆ. ಏನೂ ಪ್ರಾಬ್ಲಮ್ ಇಲ್ಲ, ಎಲ್ಲ ನಾರ್ಮಲ್ ಇದೆ, ಅಡ್ಮಿಟ್ ಆಗಿ ಅಂತ ಹೇಳಿದ್ದಾರೆ. ಅಂದರೆ ಅಡ್ಮಿಟ್ ಡೇಟ್ ಎಲ್ಲ ಹೇಳಿದ್ರು ನನಗೆ. ಎಲ್ಲ ಕನ್ಫರ್ಮ್ ಆಯಿತು. ಏನೋ ಒಂಥರ ಸಮಾಧಾನ ಆಯಿತು. ಅಂದರೆ ನಾವು ಎಂತ ಆಪ್ರೇಷನ್ಗೆ ಹೋಗೋಕ್ಕೂ ಮುಂಚೆ, ಅಂದರೆ ಡೆಲಿವರಿಗೆ ಹೋಗೋಕ್ಕೂ ಮುಂಚೆ ಆಗಬೇಕಾಗಿರೋ ಲಾಸ್ಟ್ ಟೆಸ್ಟ್ಗಳು ಅಂತಂದರೆ ಇದು ಕಂಪಲ್ಸರಿ ಎಕೋ ಟೆಸ್ಟ್ ಆಗಿರಬೇಕು. ಆ್ಯಂಡ್ ಬ್ಲಡ್ ಟೆಸ್ಟು ಫೈನಲ್ ಒಂದು ಟೈಮ್ ಮಾಡಿಸ್ತಾರಲ್ಲ, ಏನಾದರೂ ನಮಗೇನಾದ್ರು ಬ್ಲಡ್ ಏನಾದರೂ ನೆಸೆಸಿಟಿ ಇದೆಯಾ, ಬೇರೆ ಕಡೆಯಿಂದೆಲ್ಲ ತರಿಸ್ಬೇಕಾ ಅಂತ ಅವರು ಗೊತ್ತಾಗಬೇಕಲ್ವ, ಹಾಗಾಗಿ ಬ್ಲಡ್ ಟೆಸ್ಟ್ ಎಲ್ಲ ಮಾಡಿಸ್ತಾರೆ. ನಾಳೆ ರಿಪೋರ್ಟ್ ಬರುತ್ತೆ. ಅದನ್ನು ಬಿಟ್ಟರೆ ಇನ್ನೆಲ್ಲ ನಾರ್ಮಲ್ ಇದೆ ಅಂತ ಹೇಳಿದ್ರು. ಇನ್ನು ನಾನು ಮ್ಯಾಮ್ನು ತೋರಿಸಿದ್ದೀನಿ. ನಾವು ಹಾಸ್ಪಿಟಲ್ ತೋರಿಸಿ ಅಂತ ತುಂಬ ಜನ ಕಮೆಂಟ್ ಮಾಡ್ತಿರ್ತೀರಾ, ಯಾವ ಹಾಸ್ಪಿಟಲ್ ಅಂತ ಕೇಳ್ತಿರ್ತೀರ. ನನ್ನ ಡೆಲಿವರಿ ಡೇ ನಾನು ಕಂಪ್ಲೀಟಾಗಿ ತೋರಿಸ್ತೀನಿ, ಯಾವ ಹಾಸ್ಪಿಟಲು, ಎಲ್ಲಿರೋದು, ಕಂಪ್ಲೀಟ್ ಹಾಸ್ಪಿಟಲ್ ಬಗ್ಗೆ ಡೀಟೇಲು ಎಲ್ಲನೂ ಕೊಡ್ತೀನಿ. ಇಷ್ಟು ದಿನ ಏನಕ್ಕೆ ತೋರಿಸಿರ್ಲಿಲ್ಲ ಅಂತ ಅಂದರೆ, ನನಗೆ ಯಾವ ಥರ ಫೀಲ್ ಆಗುತ್ತೆ ಹಾಸ್ಪಿಟ್ಲಲ್ಲಿ ಅದನ್ನು ನೋಡಿ ನಾನು ನಿಮಗೆ ಶೇರ್ ಮಾಡಬೇಕಲ್ವಾ, that's why ನಾನು ಏನೂ ಶೇರ್ ಮಾಡಿರಲಿಲ್ಲ. ಆ್ಯಂಡ್ ನಾನು ಇದುವರೆಗೂ ಕಂಫರ್ಟೇಬಲ್ ಫೀಲ್ ಮಾಡಿದ್ದೀನಿ ಹಾಸ್ಪಿಟಲಲ್ಲಿ. ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ, ಅದು ಒಂದು. ಇನ್ನು ಸಿ ಸೆಕ್ಷನ್ಗೂ ಅಷ್ಟೇ ತುಂಬಾ ಕೇರ್ ಮಾಡ್ತೀವಿ ಅಂತ ಅವರೇ ಹೇಳ್ತಾ ಇದ್ದಾರೆ. ಆ್ಯಂಡ್ ತುಂಬ ಚೆನ್ನಾಗಿ ಅಲ್ಲಿರೋ ಸ್ಟಾಫ್ಸ್ ಆಗಿರ್ಬೋದು, ಮ್ಯಾಮ್ ಆಗಿರ್ಬೋದು, ತುಂಬಾ ಫ್ರೆಂಡ್ಲಿಯಾಗಿ ಟ್ರೀಟ್ ಮಾಡ್ತಾರೆ. ನನಗಂತೂ ತುಂಬಾ ಇಷ್ಟ ಆಗಿ ನಾನು ಡೆಲಿವರಿ ಕೂಡ ಇಲ್ಲೇ ಮಾಡಿಸ್ಕೋತಾ ಇರೋದು. That's why ತುಂಬ ಚೆನ್ನಾಗಿದೆ ಹಾಸ್ಪಿಟಲ್ಲು. ಏನು ಅಂದರೆ ಹೋಮ್ ಫೀಲೇ ಕೊಡೋದು ನಮಗೆ. ನಾವು ಮನೆಯಲ್ಲೇ ಇದ್ದೀವೇನೋ, ಮನೆಯಲ್ಲೇ ಡಾಕ್ಟರ್ ಬಂದು ನಮಗೆ ವಿಸಿಟ್ ಮಾಡ್ತಾ ಇದ್ದಾರೆ, ಚೆಕ್ ಮಾಡ್ತಿದ್ದಾರೆ ಅನ್ನೋ ಥರ ಫೀಲ್ ಆಗುತ್ತೆ. ಅಷ್ಟು ಚೆನ್ನಾಗಿದೆ. ಸೊ ನಾನು ಹಾಸ್ಪಿಟಲ್ ಡೀಟೇಲ್ ಎಲ್ಲ ಕೊಡ್ತೀನಿ. ಇನ್ನು ಡೆಲಿವರಿಗೆ ಹೋಗೋಕ್ಕೂ ಮುಂಚೆ ಫೈನಲಿ ಏನೇನು ಟೆಸ್ಟ್ ಆಗಬೇಕಿತ್ತು ಎಲ್ಲ ಟೆಸ್ಟು ಕಂಪ್ಲೀಟ್ ಆಗಿದೆ. ಆ್ಯಂಡ್ ಎಲ್ಲ ನಾರ್ಮಲ್ಲು ಬಂದಿದೆ. ಇನ್ನು ಬ್ಲಡ್ದು ಒಂದು ನಾಳೆ ಬರುತ್ತೆ. ನನಗೆ ಡಾಕ್ಯುಮೆಂಟ್ ಮಾಡಿರ್ತಾರೆ, ಇನ್ನು ಮ್ಯಾಮ್ಗೂ ತೋರಿಸಿರ್ತಾರೆ ಅಲ್ವಾ, ಅದೇನು ಚಿಂತೆ ಇಲ್ಲ. So echo test for the first time ನಾನು ಮಾಡಿಸಿರೋದು ಲೈಫಲ್ಲೇ. ಎಕೋ ಟೆಸ್ಟ್ ಹೆಂಗೆ ಮಾಡಿಸ್ತಾರಂತ ಗೊತ್ತಿರಲಿಲ್ಲ. ಸೊ ಮಮ್ಮಿ ಹೇಳಿದರು, ಯಾಕಂದರೆ ಅವ್ರಿಗೆ ಆಪ್ರೇಷನ್ಸ್ ಆಗಬೇಕಾದ್ರೆಲ್ಲ ಎಕೋ ಟೆಸ್ಟ್ ಅದು ಇದು ಎಲ್ಲ ಮಾಡಿಸ್ತಾ ಇರ್ತಾರಲ್ವ, ಸೊ ಏನು ಭಯ ಪಟ್ಕೋಬೇಡ, ಎಕೋ ಟೆಸ್ಟ್ ಅಂದರೆ ನಾರ್ಮಲ್ ಆಗೇ ಇರುತ್ತೆ ಅಂತ. ಸೊ ಆಯಿತು, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಂದರೆ ನಾನು ಹೋಗಿದ್ದು ಸಂಜೆ ಅಲ್ವಾ, ಮ್ಯಾಮ್ ಮಾರ್ನಿಂಗು ಸಿಗ್ತಾರೆ, ಈವ್ನಿಂಗು ಸಿಗ್ತಾರೆ, ಅಂದರೆ ಸಂಜೆ ಸಿಗ್ತಾರೆ. ಸೊ ನಾನು ಸಂಜೆ ಹೋಗಿದ್ದೆ. ಆ್ಯಂಡ್ ಇವತ್ತಿನ ವ್ಲಾಗ್ ಇಷ್ಟೇ. Thank you for watching, take care.